ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗುರುವಿನ ಸ್ಥಾನ ಪಲ್ಲಟನೆಯಿಂದಾಗಿ ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ಯಾವ ರೀತಿಯಾದಂತಹ ಫಲಿತಾಂಶ ನಮಗೆ ನೀಡಲಿದೆ ಎಂಬುದನ್ನ ಖಂಡಿತ ನಾವು ಈ ಒಂದು ವಿಡಿಯೋ ನೋಡೋಣ. ಹಾಗಾಗಿ ಈ ಒಂದು ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ಈ ಒಂದು ತುಲಾ ರಾಶಿ ಅದು ಅದರ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರಿದೆ ಎಂಬುದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾನೆ. ಇನ್ನು ತುಲಾ ರಾಶಿ ಅಂದ ಕೂಡ ಈ ಒಂದು ರಾಶಿಗೆ ಅಧಿಪತಿ ಶುಕ್ರ ಆಗಿರ್ತಾನೆ. ಹಾಗೆ ಸ್ವಾತಿ ನಕ್ಷತ್ರ ನಾ ಸ್ವಾತಿ ನಕ್ಷತ್ರ ನಾಲ್ಕು, ಚಿತ್ತ ಮೂರು ನಾಲ್ಕು ಪಾದ, ವಿಶಾಖ ಒಂದು ಎರಡು ಪಾದಗಳಲ್ಲಿ ಇರುವಂತವರು ಈ ಒಂದು ತುಲಾರಾಶಿಗೆ ಸಂಬಂಧಪಟ್ಟಿರ್ತಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ತುಲಾರಾಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಇದರಿಂದ ನಿಮ್ಮ ರಾಶಿಚಕ್ರದ ಮೂರನೇ ಮತ್ತು ಆರನೇ ಮನೆಗಳ ಅಧಿಪತಿಯಾಗಿದ್ದು ಶುಕ್ರ ರಾಶಿ ಚಿ ರಾಶಿ ಚಿಹ್ನೆಯಲ್ಲಿ ಇದನ್ನು ವಿಶೇಷವಾಗಿ ಪ್ರಯೋಜನಕಾರಿ ಎಂದು ಕೂಡ ಅದು ಹೆಚ್ಚಾಗಿ ಅದನ್ನು ಪರಿಗಣಿಸುವುದಿಲ್ಲ. ಆದರೆ ಪ್ರತಿಕೂಲವಾದಂತಹ ಮನೆಯಲ್ಲಿರುವುದರಿಂದ ಈ ಒಂದು ಸಾಗಾಣಿಕೆಯಿಂದ ನಿಮಗೆ ಎಚ್ಚರಿಕೆಯಿಂದ ಇರಬೇಕಾಗಬಹುದು ಅಂತ ಹೇಳಿ ನಿಮಗೆ ಸೂಚನೆ ಕೊಡ್ತಾ ಇದೆ. ಹಾಗಾಗಿ ಅದರಿಂದ ನಿಮ್ಮ ಚಟುವಟಿಕೆಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡು ಜೀವನದಲ್ಲಿ ಮುನ್ನಡೆಯಲು ನೀವು ಪ್ರಯತ್ನಿಸಬೇಕಾಗ್ತದೆ. ಇನ್ನು ಆ ಈ ಒಂದು ಎಂಟನೇ ಮನೆಯಲ್ಲಿ ಎಂಟನೇ ಮನೆಯಲ್ಲಿದ್ದಂತಹ ಒಡ ಹುಟ್ಟ ಗ್ರಹ ಗುರುವು ಎಂಟನೇ ಮನೆ ಮನೆಯಲ್ಲಿ ಇರುವಂತಹ ಗುರುಗ್ರಹವು ಮನೆಯಲ್ಲಿದ್ದು ಒಡ ಹುಟ್ಟಿದವರೊಂದಿಗೆ ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿರಾಶೆ ಕೂಡ ಕಾರಣವಾಗಬಹುದು ಇವರಿಗೆ ಅಂತೇಳಿ ತೋರಿಸಲಾಗಿದೆ. ಹಾಗೆ ನಿಮ್ಮ ಸಹ ಉದ್ಯೋಗಿಗಳೊಂದಿಗೆ ನಿಮ್ಮ ಆ ಒಂದು ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯಗಳನ್ನು ಕೂಡ ಸ್ವಲ್ಪ ಮಟ್ಟಿಗೆ ನೀವು ಹೊಂದುತ್ತೀರಿ. ನೀವು ಅವರಿಗೆ ಏನು ಹೇಳುತ್ತೀರೋ ಅದು ನಿಮಗೆ ಸಮಸ್ಯೆಯಾಗಿ ಉಂಟು ಮಾಡಬಹುದಾಗಿದೆ ಅಂತ ಹೇಳಿ ನಿಮಗೆ ಸೂಚನೆ ತೋರ್ತಾ ಇದೆ. ಆದಷ್ಟು ಜಾಗರೂಕತೆಯಾಗಿರ್ಬೇಕಾಗುತ್ತೆ ಈ ಒಂದು ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ. ಇನ್ನು ನೀವು ಎಷ್ಟೇ ಎಷ್ಟೇ ಪ್ರಯತ್ನ ಪಟ್ಟಿಸುತ್ತಿದ್ದರೂ ಸಹ ಈ ಒಂದು ಅವಧಿಯಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಉಂಟಾಗುವ ಸಾಧ್ಯತೆ ಇದೆ. ಇನ್ನು ಯಾವುದೇ ಹೆಚ್ಚುವರಿ ಸಾಲವನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ, ಇಲ್ಲವಾದರೆ ಅದು ಖಂಡಿತ ದೀರ್ಘಕಾಲಕ್ಕೆ ಆ ಸಾಲವು ಮುಂದುವರಿಯುತ್ತದೆ. ಅಂದ್ರೆ ಸಾಲ, ಬಡ್ಡಿ, ಚಕ್ರ ಬಡ್ಡಿ ಈ ರೀತಿಯಾಗಿ ಮುಂದುವರ್ತದೆ. ಹಾಗಾಗಿ ದಯವಿಟ್ಟು ಸಾಲವನ್ನು ತೆಗೆದುಕೊಳ್ಳೋದು ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಆರ್ಥಿಕ ಮಟ್ ಆರ್ಥಿಕವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಉಂಟಾಗಬಹುದು. ಖರ್ಚು ವಿಪರೀತವಾಗಲಿದೆ. ಆದರೆ ಧಾರ್ಮಿಕವಾಗಿ ಪ್ರಗತಿಪರವಾಗುವುದರಿಂದ ನೀವು ಲಾಭವೂ ಕೂಡ ಪಡೆಯುತ್ತೀರಾ. ಬರೀ ಖರ್ಚು ಒಂದೇ ಅಲ್ಲ, ಆದ್ರೂ ಸಹ ಖರ್ಚು ನೀವು ನಿಮ್ಮ ಒಂದು ಲಿಮಿಟ್ನಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ತೋರಿಸ ಹೌದು ನಮಗೆ ತೋರ್ ಬರ್ತಾ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಯಶಸ್ವಿಯಾಗಲು ನಿಮಗೆ ಬಲವಾದಂತಹ ಅವಕಾಶ ತುಂಬಾ ಚೆನ್ನಾಗಿದೆ ಅವರಿಗೆ. ಹಾಗೆ ಗುರುವು ಎಂಟನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ರಾಶಿಯು ಹನ್ನೆರಡನೇ ಮನೆಗಳಿಗೆ ಸಮಗ್ರವಾಗಿ ದೃಷ್ಟಿಸಿ ನೋಡುತ್ತಾನೆ. ಇನ್ನು ಎರಡನೇ ಹನ್ನೆರಡನೇ ಮನೆಯ ಮೇಲೆ ಗುರುವಿನ ಅಂಶವು ನಿಮಗೆ ಹೊರಗೆ ಹೋಗುವಂತಹ ಸಾಧ್ಯತೆಗಳನ್ನು ಕೂಡ ಸುಧಾರಿಸಬಹುದು. ಹಾಗೆ ನೀವು ಸಾಕಷ್ಟು ಹಣವನ್ನು ಖರ್ಚು ಮಾಡಬೇಕಾದರೂ ಸಹ ನೀವು ಹೊರಗೆ ಹೋಗಬಹುದು. ಅಂದ್ರೆ ನಿಮಗೇನಾದ್ರೂ ಹೊರಗಡೆ ಹೋಗುವಂತಹ ಅವಕಾಶ ಸಿಕ್ಕಿದ್ರೆ ಖಂಡಿತ ನೀವು ಹೋಗ್ತೀರಾ. ಈ ಒಂದು ಸಮಯದಲ್ಲಿ ನಿಮ್ಮ ಖರ್ಚುಗಳು ಮತ್ತಷ್ಟು ಸ್ವಲ್ಪ ಮಟ್ಟಿಗೆ ಹೆಚ್ಚಾಗುತ್ತ ಸಾಧ್ಯತೆ ಇದೆ. ಏಕೆಂದರೆ ಆ ಹೊರಗೆ ಅಂತಂದ ಕೂಡ ಏನಾಗುತ್ತೆ, ಸ್ವಲ್ಪ ಮಟ್ಟಿಗೆ ನಮ್ಮ ಆರೋಗ್ಯದಲ್ಲಿ ಕೂಡ ಏರುಪೇರು ಆಗ್ತದೆ ಅಲ್ವಾ? ಹಾಗಾಗಿ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣಬಹುದು. ಅಂದರೆ ಆರೋಗ್ಯ ಸಮಸ್ಯೆ ಅಂದ್ರೆ ಏನು, ಈ ಒಂದು ಗಂಟಲಿನ ನೋವು ಮತ್ತು ಹೊಟ್ಟೆಯ ಯಕೃತ್ತು ಮತ್ತು ಪಚನ ಕ್ರಿಯೆಗಳಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಎದುರಿಸಬೇಕಾಗಬಹುದು. ಇನ್ನು ಎರಡನೇ ಮನೆಯಲ್ಲಿ ಗುರುವಿನ ದೃಷ್ಟಿಯಿಂದಾಗಿ ಅನಿರೀಕ್ಷಿತ ಆ ರೀತಿಯಲ್ಲಿ ಆ ಹೆಚ್ಚು ವಿತ್ತೀಯ ಲಾಭವನ್ನು ಕೂಡ ಪಡೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿಸಲಾಗಿದೆ. ಚರ್ಚೆಗಳು ಮತ್ತು ಕಾನೂನು ಪ್ರಕ್ರಿಯೆಗಳು ಮತ್ತು ನಿಮ್ಮ ಹಣವನ್ನು ಪಡೆಯುವ ಸಾಧ್ಯತೆಗಳು ಹೆಚ್ಚಿಸಬಹುದು. ಇನ್ನು ಗುರುವು ಸಂ ಈ ಒಂದು ಗುರು ಸಂಕ್ರಮಣವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮಯದಲ್ಲಿ ನಿಮ್ಮ ಸಂಗಾತಿಯ ಕುಟುಂಬದಿಂದ ಅಂದರೆ ನಿಮ್ಮ ಅಳಿಯಂದಿರ ನೀವು ಸಹಾಯವನ್ನು ಕೂಡ ನೀವು ಪಡೆಯಬಹುದಾಗಿದೆ. ಆದ ಆದಾಗ್ಯೂ ಸಹ ಅವರೊಂದಿಗೆ ನಿಮ್ಮ ಸಂಬಂಧವು ಸ್ವಲ್ಪ ಮಟ್ಟಿಗೆ ಹದಗೆಡಬಹುದು. ವೀಕ್ಷಕರೇ, ಒಂದು ಮಾತು ಹೇಳ್ತಾನೆ, ಯಾವುದೇ ಒಂದು ಸಂಬಂಧದಲ್ಲಿ ನಾವು ಹಣ ತಗೊಂಡ್ರು ಕೂಡ ಅದು ಕಷ್ಟನೇ. ಯಾಕಂದ್ರೆ ತೆಗೆದು ಸಂಬಂಧ ಚೆನ್ನಾಗಿರ್ತದೆ ಹಣ ತೆಗೆದುಕೊಳ್ಳುವ ಆ ತನಕ, ಹಣ ತೆಗೆದುಕೊಳ್ಳೋ ನಂತರ ಅದು ತನ್ನ ತಾನೇ ಹದಗೆಡ್ತಾ ಹೋಗ್ತದೆ. ಆದ್ರೆ ಯಾರೇ ಯಾವುದೇ ಒಂದು ರಾಶಿಯವರಾಗಲಿ ಯಾರೇ ಆಗಲಿ ಸಂಬಂಧದಲ್ಲಿ ಮಾತ್ರ ನಾವು ಹಣಕಾಸಿನ ಒಂದು ವಿಚಾರ ನಡೆಸಬಾರ್ದು ಅಂತ ಹೇಳಿ ತಿಳಿಸಲಾಗಿದೆ. ಯಾಕಂದ್ರೆ ಅದರಿಂದ ನಮ್ಮಲ್ಲಿ ಇರುವಂತಹ ಒಂದು ಸಂಬಂಧ ಕೂಡ ಕ ಅದನ್ನ ನಾವು ಕೆಡಿಸ್ಕೊಂಡ್ಬಿಡ್ತೇವೆ ಅಲ್ವಾ? ಹಾಗಾಗಿ ಈ ಒಂದು ವಿಷಯದಲ್ಲಿ ಈ ಒಂದು ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಈ ರೀತಿ ತೋರ್ ಬರ್ತಾ ಇದೆ, ಆದಷ್ಟು ಜಾಗರೂಕತೆಯಾಗಿರಿ ಅಂತ ಹೇಳಿ ತಿಳಿಸ್ಬೋ ತಿಳಿಸಲಾಗಿದೆ. ಇನ್ನು ನಿಮ್ಮ ಸಂಗಾತಿಯ ಕೆಲಸ ಕಾರ್ಯಗಳು ನಿರ್ಣಾಯಕವಾಗಿರುತ್ತದೆ. ಇನ್ನು ಕುಟುಂಬದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಉಂಟಾಗುತ್ತಿರ್ತದೆ. ಅದನ್ನು ಪರಿಹರಿಸಲು ನೀವು ಹೆಚ್ಚಿನ ಸಮಯವನ್ನು ಕೂಡ ನೀಡಬೇಕಾಗ್ತದೆ. ಹಾಗೆ ಈ ರಾಶಿಯವರು ತಮ್ಮ ಒಂದು ಕೆಲಸ ಕಾರ್ಯದಲ್ಲಿ ಎಷ್ಟೇ ನಿರತರಾಗಿದ್ದರೂ ಸಹ ಕುಟುಂಬದ ಕೆಲವೊಂದು ಜವಾಬ್ದಾರಿಗಳನ್ನು ಪೂರೈಸಲು ಅವರು ಯಾವಾಗಲೂ ಮುಂದೆ ಇರಬೇಕಾಗ್ತದೆ. ಆಗ ಮಾತ್ರ ನೀವು ಮಾನಸಿಕವಾಗಿ ನಿರಾಳವಾಗಿರಬಹುದು. ಇನ್ನು ಮೇ ಮೂರು ಮತ್ತು ಮೇ ಮೂರು ಮತ್ತು ಜೂನ್ ಮೂರರ ನಡುವೆ ಗುರುವು ದುರ್ಬಲ ಪರಿಸ್ಥಿತಿಯಲ್ಲಿ ಇರ್ತಾನೆ. ಇನ್ನು ಕುಟುಂಬದಲ್ಲಿ ತಮ್ಮ ತಂದೆಯವರೊಂದಿಗೆ ಸಂಬಂಧದಲ್ಲಿ ದೈಹಿಕ ನೋವು ಮತ್ತು ಏರಿಳಿತಗಳನ್ನು ಕೂಡ ನೀವು ಅನುಭವಿಸಬೇಕಾಗಬಹುದು. ಹಾಗೆ ಈ ರಾಶಿಯವರು ಗುರುವಿನ ಕೋಪವನ್ನು ಸ್ವಲ್ಪ ಮಟ್ಟಿಗೆ ಎದುರಿಸಬೇಕಾಗಬಹುದು. ಆದ್ದರಿಂದ ಈ ರಾಶಿಯವರು ಪಶ್ಚಾತ್ತಾಪ ಮಾಡು ಮಾಡಬೇಕಾದಂತಹ ಯಾವುದೇ ತಪ್ಪುಗಳನ್ನು ಕೂಡ ಮಾಡಬೇಡಿ. ಆದಷ್ಟು ಜಾಗರೂಕತೆಯಾಗಿರಿ ಈ ಒಂದು ರಾಶಿಯವರು. ಇನ್ನು ಅಕ್ಟೋಬರ್ ಒಂಬತ್ತರಿಂದ ಪ್ರಾರಂಭವಾಗುವಂತಹ ಎಂಟನೇ ಮನೆಯಲ್ಲಿ ಗುರುವು ಹಿಮ್ಮೆಟ್ಟುತ್ತಾನೆ. ಇಂತಹ ಒಂದು ಸಮಯದಲ್ಲಿ ಈ ರಾಶಿಯವರು ಯಾವುದೇ ರೀತಿಯಲ್ಲಿ ಹೊಸದಾಗಿ ಹೂಡಿಕೆಯನ್ನು ಕೂಡ ಮಾಡಬೇಡಿ. ಯಾಕಂದ್ರೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೂ ಕೂಡ ನಾವು ನಮ್ಮ ಒಂದು ಗ್ರಹಚಾರ ಹೇಗಿದೆ ಅನ್ನೋದನ್ನ ನಾವು ನೋಡಿಕೊಂಡು ಮಾಡಿದ್ರೆ ಒಳ್ಳೆಯದು. ಕೆಲವೊಂದು ಸಮಯದಲ್ಲಿ ಕೆಲವೊಂದು ತಿಂಗಳುಗಳ ಕಾಲ, ಕೆಲವೊಂದು ದಿನಗಳ ಕಾಲ ನಮಗೆ ಕೆಲವೊಂದು ಈ ಈ ರೀತಿ ನಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗ್ತಿರ್ತದೆ. ಅದನ್ನೇ ಪರ್ಮನೆಂಟ್ ಆಗಂತೂ ಇರೋದಿಲ್ಲ. ಸಮಯ ಹೋದ ಹಾಗೆ ಅದು ಕೂಡ ಕಾಲಚಕ್ರ ನಿಲ್ಲೋದಿಲ್ಲ. ಅದೇ ರೀತಿಯಾಗಿ ನಮ್ಮ ಸಮಸ್ಯೆ ಕೂಡ ಅದು ನಿಲ್ಲೋದಿಲ್ಲ, ಅದು ಕೂಡ ನಿವಾರಣೆ ಆಗ್ತಾನೆ ಇರ್ತದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಈ ಒಂದು ರಾಶಿಯವರು ಯಾವುದೇ ಹೊಸದಾಗಿ ಇರುವಂತದ್ದನ್ನು ಮಾಡ್ಕೊಂಡು ಹೋಗಿ, ಹೊಸದಾಗಿ ಯಾವುದು ಕೂಡ ಹೂಡಿಕೆ ಮಾಡಬೇಡಿ ಅಂತ ಹೇಳಿ ನಿಮಗೆ ತೋರ್ಬ ತೋರಿಸಲಾಗಿದೆ. ಯಾಕಂದ್ರೆ ಅದು ನಷ್ಟವನ್ನು ಉಂಟು ಮಾಡುವಂತಹ ಸಾಧ್ಯತೆ ತುಂಬಾ ಹೆಚ್ಚಾಗಿ ಕಾಣ್ತಿದೆ. ಹಾಗಾಗಿ ಇನ್ನು ಈ ರಾಶಿಯವರಿಗೆ ದೈಹಿಕ ತೊಂದರೆಗಳು ಸ್ವಲ್ಪ ಮಟ್ಟಿಗೆ ಉಂಟಾಗಬಹುದು. ಆದ್ದರಿಂದ ನೀವು ಪ್ರತಿದಿನ ತಪ್ಪದೇ ನಿಮ್ಮ ದಿನಚರಿಯಾಗಿರುವಂತಹ ಒಂದು ವ್ಯಾಯಾಮ, ಯೋಗ ಅದನ್ನು ಮಾಡ್ತಾ ಇರಿ. ಹಾಗೆ ಆರೋಗ್ಯದಲ್ಲಿ ಏನಾದ್ರು ಸ್ವಲ್ಪ ಮಟ್ಟಿಗೆ ಏರುಪೇರು ಆದರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ ಅಂತ ತಿಳಿಸಲಾಗಿದೆ. ಇನ್ನು ವೀಕ್ಷಕರೇ, ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಕಂಡು ಬಂದೇ ಬರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಸಮಸ್ಯೆಗಳಿಗೆ ನಾನು ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ, ಅವರು ಗುರುವಾರದ ದಿನ ಅವರು ಹಸಿ ಆಲೂಗಡ್ಡೆ ಮತ್ತು ಬೇಳೆ, ದೇಸಿ ತುಪ್ಪ ಮತ್ತು ಕರ್ಪೂರ ಮತ್ತು ಅರಿಶಿಣವನ್ನು ದನದ ಕೊಟ್ಟಿಗೆ ಇರುವವರಿಗೆ ದಾನ ಮಾಡಿಕೊಡ್ಬೇಕು, ದಾನ ಕೊಡ್ಬೇಕು ಅವರಿಗೆ. ತುಂಬಾ ಒಳ್ಳೇದು ವೀಕ್ಷಕರೇ. ಇನ್ನೊಂದ್ಸಲ ಹೇಳ್ತೇನೆ ಪರಿಹಾರ. ಗುರುವಾರದ ದಿನದಂದು ಹಸಿ ಆಲೂಗಡ್ಡೆ, ಬೇಳೆ, ದೇಸಿ ತುಪ್ಪ, ಕರ್ಪೂರ ಮತ್ತು ಅರಿಶಿಣವನ್ನು ದನದ ಕೊಟ್ಟಿಗೆ ಇರುವಂತಹವರವರಿಗೆ ಅವರು ದಾನವಾಗಿ ನೀಡಬೇಕು. ತುಂಬಾ ಒಳ್ಳೇದು ವೀಕ್ಷಕರೇ. ಖಂಡಿತ ಈ ರೀತಿಯಾಗಿ ನೀವು ನಿಮ್ಮ ಒಂದು ಪರಿಹಾರ ಮಾಡಿಕೊಳ್ಳಿ, ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಗಳು ನಿವಾರಣೆ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.